ರವರ ವಿರುದ್ಧ ಅವಹೇಳನಕಾರಿ ಪದಗಳನ್ನು ಬಳಸುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಕೂಡಲೇ ನಿಲ್ಲಿಸಬೇಕೆಂದು ಆಗ್ರಹಿಸಿದ ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೆವಿ ಗೌತಮ್ ಎಚ್ಚರಿಸಿದರು ಎಲ್ಲರಿಗೂ ನಮಸ್ಕಾರ ಮೊನ್ನೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಜಮೀರ್ ಸಾಹೇಬರು ಭಾಷಣ ಮಾಡ್ತಾ ಇರುವಾಗ ಆವೇಶದಲ್ಲಿ ಒಂದು ಟರ್ಮ್ ಉಪಯೋಗಿಸಬಾರ್ದಾಗಿತ್ತು ಅದನ್ನ ಖಾಲಿಯನ್ನು ಶಬ್ದ ಉಪಯೋಗಿಸಿದಾರೆ ಅಂತೇಳಿ ರಾಜಕೀಯ ವಲಯಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ ಇದು ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತ ಬಿ ಜೆ ಪಿಯವರು ಆಮೇಲೆ ಜೆ ಡಿ ಎಸ್ ಅವರು ಬಿಂಬಿಸ್ತಾ ಇದ್ದಾರೆ ಮೊದಲು ಸಲುಗೆ ಇತ್ತು ಇವರು ಕುಮಾರಸ್ವಾಮಿ ಅವ್ರಿಗೆ ಅವರಿಗೆ ಒಟ್ಟಿಗೆ ಇದ್ದಾಗ ಅವರು ಈ ಥರ ಪ್ರೀತಿಯಿಂದ ಇವರು ಅವ್ರನ್ನ ಏನೋ ಕರೀತಾ ಇದ್ರು ಅವ್ರು ಇವ್ರನ್ನ ಕರೀತಾ ಇದ್ರು ಬಟ್ ಈಗ ಟರ್ಮ್ಸು ಸರಿ ಇಲ್ಲದೇ ಇರೋದ್ರಿಂದ ಇದು ದೊಡ್ಡ ಅಪರಾಧವಾಗಿ ಪರಿಣಮಿಸಿದೆ ನಾನೊಂದು ಮಾತು ಬಿ ಜೆ ಪಿಯವ್ರನ್ನ ಜೆ ಡಿ ಎಸ್ ಅವ್ರನ್ನ ಕೇಳೋದಂದರೆ ನೀವೇನ್ ಮಾತಾಡಿದೀರ ನಮ್ಮ ನಾಯಕರುಗಳ ಬಗ್ಗೆ ಅದ್ರ ಬಗ್ಗೆ ವಿಶ್ಲೇಷಣೆ ಫಸ್ಟ್ ಮಾಡಬೇಕಾಗಿದೆ ದೇವೇಗೌಡರು ಯಡಿಯೂರಪ್ಪನ್ನ ಬಾಸ್ಟರ್ಡ್ ಅಂತ ಕರೆದಿದ್ರು ಅದು ತಪ್ಪಾಗಿರ್ಲಿಲ್ವಾ ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ನ ಕಳ್ಳರು ಅಂತ ಹೇಳಿದ್ರು ಅದು ತಪ್ಪಲ್ವಾ ಖರ್ಗೆ ಸಾಹೇಬ್ರನ್ನ ಅವ ಮುಖ ಲಕ್ಷಣಗಳ ಬಗ್ಗೆ ಮಾತಾಡಿದ್ರು ಇದು ತಪ್ಪಲ್ವಾ ನೀವೆಲ್ಲ ಮಾಡಿದ್ರೆ ಸರಿ ನಾವು ಮಾಡಿದ್ರೆ ಹೆಂಗೆ ತಪ್ಪಾಗತ್ತೆ ಇದು ದೊಡ್ಡ ವಿಚಾರ ಅಂತ ನೀವು ಪ್ರಚಾರ ಮಾಡೋ ಅಗತ್ಯ ಇಲ್ಲ ಇದನ್ನು ಇಲ್ಲಿಗೆ ನಿಲ್ಲಿಸಿ ಡೆವಲಪ್ಮೆಂಟ್ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ ಇನ್ನೊಂದು ವಿಚಾರ ಏನಂದರೆ ಪಂಚಾಯಿತಿ ಮೆಂಬರಿಂದ ಬಿ ಜೆ ಪಿಲಿರೋ ಪ್ರೆಸ್ ಪ್ರೈಮ್ ಮಿನಿಸ್ಟರ್ವರೆಗೂ ಅವ್ರ ಬಾಯಲ್ಲಿ ಯಾವತ್ತೂ ಸಂಸ್ಕಾರದ ನುಡಿಗಳೇ ಬಂದಿಲ್ಲ ಪ್ರೈಮ್ ಮಿನಿಸ್ಟರ್ ಸಹ ಪಂಚರಾಕ್ ಅವರು ಜಾಸ್ತಿ ಮಕ್ಕಳಿರೋರು ಅಂತ ಒಂದು ಸಮುದಾಯನ ಕುರಿತು ಮಾತಾಡ್ತಾರಲ್ಲ ಅದು ಎಷ್ಟು ಸರಿ ಇವ್ರಿಗೂ ಇಲ್ದಿರೋ ಅಂಥ ಸಂಸ್ಕೃತಿ ಬೇರೆಯವ್ರಿಗೆ ನಡ್ಕೊಂಡು ಬರಬೇಕು ಅನ್ನೋದು ಬಹಳ ತಪ್ಪು ಅಂತ ನಾನು ಈ ಮೂಲಕ ತಿಳ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಜಮೀರ್ ಸಾಹೇಬ್ರ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಅವರು ಕೊಟ್ಟಿರೋ ಖಾತೆಯನ್ನು ಸಮರ್ಥವಾಗಿ ನಿರ್ವಹಿಸ್ತವ್ರೆ ಇದನ್ಗೆ ಇದನ್ನು ಅಡ್ಡಿಪಡಿಸೋದಕ್ಕೆ ಅವ್ರನ್ನ ತೆಗೆದುಹಾಕಬೇಕು ಅವ್ರನ್ನ ಬಹಿಷ್ಕಾರ ಹಾಕಬೇಕು ಅನ್ನೋ ಅಂತ ಏನು ಕೂಗು ಎದ್ದಿದೆ ಇದು ಬೇಕಾಗಿಲ್ಲ ಜಮೀರ್ ಅಂತ ಒಳ್ಳೆ ನಾಯಕರನ್ನ ನಾವು ಸಪೋರ್ಟ್ ಮಾಡ್ತಾ ಇದ್ವಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ಸಮರ್ಥನೆ ಮಾಡ್ಕೊಡ್ತಾ ಇದ್ದೀರಾ ಒಬ್ರು ನೋಡಿ ಒಬ್ಬರು ಮಾಜಿ ಮುಖ್ಯಮಂತ್ರಿ ವಿರುದ್ಧ ಆರೋಪ ಮಾಡ್ತಾರೆ ಒಂದ್ ಕಡೆ ಜೊತೆಗೆ ಇದ್ದರು ಸುಮಾರು ವರ್ಷಗಳ ಕಾಲ ಇವತ್ತು ಪಾರ್ಟಿಯಿಂದ ಡಿವೈಡ್ ಆದಾಗ ಮಾತುಗಳು ಅವೇಣ ಮಾತಾಡ್ತಾರೆ ಆದ್ರೆ ನೀವು ಸಮರ್ಥನೆ ಮಾಡ್ಕೊಡ್ತಾ ಇದ್ದೀರಲ್ಲ ನಾನು ಸಮರ್ಥನೆ ಮಾಡ್ಕೊಳ್ತಿಲ್ಲ ಜಮೀರ್ ಸಾಹೇಬರು ಕೂಡ ಇದ್ರ ಬಂದ ಇದನ್ನ ಸಮರ್ಥನೆ ಮಾಡ್ಕೊಂಡೆ ಅವರು ಈಗಾಗಲೇ ಕ್ಷಮಾಪಣೆ ಕೇಳಿದ್ದಾರೆ ಅಚಾತುರ್ಯವಾಗಿ ಅದು ನನ್ನ ಬಾಯಿಂದ ಬಂದ್ಬಿಡ್ತು ಅದಕ್ಕೆ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ಅದಕ್ಕೆ ವಿವರಣೆಯೂ ಕೊಟ್ಟಿದ್ದಾರೆ ಕ್ಷಮಾಪಣೆಯನ್ನು ಎಲ್ಲರ ಮುಂದೆನೂ ಕೇಳಿದ್ದಾರೆ ಬಟ್ ಆದರೆ ಇದನ್ನೇ ಒಂದು ದೊಡ್ಡ ವಿಚಾರ ಅಂತ ಇವರು ಮಾಡ್ಕೊಂಡು ಹೋಗ್ತಿದ್ದಾರಲ್ಲ ಅದಕ್ಕೆ ನಮಗೆ ವಿರೋಧ ಇದೆ ನಾನೇನು ಜಮೀರ್ ಅವ್ರು ಮಾತಾಡೋದನ್ನು ನಾನು ಸಮರ್ಥನೆ ಮಾಡಿಕೊಳ್ತಾ ಇಲ್ಲ ರಾಜಕೀಯದಲ್ಲಿ ಇದೆಲ್ಲ ಆಗಬಾರ್ದು ಸ್ವಚ್ಛವಾದ ರಾಜಕಾರಣ ಮಾಡಬೇಕು ಇಂಥದಕ್ಕೆ ಅವಕಾಶ ಕೊಡಬಾರ್ದು ಅಂತ ಅದು ಅಚಾತುರ್ಯವಾಗಿ ಆಗಿರೋ ಆಗಿರುವಂಥದ್ದು ಈಗಾಗಲೇ ಹೇಳ್ದಂಗೆ ಮೊದಲು ಇವರು ಪ್ರೀತಿಯಿಂದ ಅವ್ರನ್ನ ಆ ಹೆಸರಿಟ್ಟು ಕರಿತಾ ಇದ್ರು ಅವರು ಕೂಡ ಇವ್ರನ್ನ ಅವರ ಹೈಟ್ ಪ್ರಕಾರ ಏನೋ ಕರೀತಾ ಇದ್ರು ಇದನ್ನ ಕೂಡ ವಿವರಣೆ ಕೊಟ್ಟಿದ್ದಾರೆ ಆದ್ರೆ ಇದನ್ನೇ ಒಂದು ದೊಡ್ಡ ಅಪರಾಧ ಅಂತ ಮಾಡ್ಕೊಂಡೋಗ್ತಾರ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ ಉಪ ಚುನಾವಣೆಗಳಲ್ಲಿ ಏನಾದರೂ ಮತದಾನ ಏನಾದರೂ ಯಾವುದು ಹಿನ್ನಡೆ ಆಗಲ್ಲ ಅವ್ರು ಯಾವುದೇ ಒಂದು ಜಾತಿನ ಕುರಿತು ಅಥವಾ ಒಂದು ಕೋಮಿನ ಕುರಿತು ಹೇಳಿಕೆ ಕೊಟ್ಟಂತದ್ದಲ್ಲ ಇದು ಇದರಿಂದ ಉಪಚುನಾವಣೆಗೆ ಏನು ಎಫೆಕ್ಟು ಆಗಲ್ಲ ನಾವು ಚನ್ನಪಟ್ಟಣದಲ್ಲಿ ಗೆದ್ದೆ ಗೆಲ್ತೀವಿ ಮೂರು ಕ್ಷೇತ್ರಗಳಲ್ಲೂ ಕೂಡ ನಾವು ಬೈ ಏನು ಬೈ ಎಲೆಕ್ಷನ್ ಆಗಿದೆ ಉಪಚುನಾವಣೆ ಆಗಿದೆ ಅದನ್ನು ಮೂರು ಕ್ಷೇತ್ರಗಳು ಗೆಲ್ತೀವಿ ಇವರ ಹೇಳಿಕೆ ಇಂದ ಎಲೆಕ್ಷನ್ ರಿಸಲ್ಟ್ಸು ಚೇಂಜ್ ಆಗಲ್ಲ ಇವ್ರು ಹೇಳಿದ್ದು ತಪ್ಪು ಅಂತ ಈ ಸುದ್ದಿ ಬಿರೋದ್ರಿಂದ ಇದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತಾ ಇದೀವಿ ಅಷ್ಟೇ ಹೇಳಿಕೆ ಚುನಾವಣೆಯಲ್ಲಿ ಒಂದೊಂದು ಕ್ಷಣ ಒಂದೊಂದು ದಿನನೂ ಬಹಳ ಇಂಪಾರ್ಟೆಂಟು ನಾಯಕರ ಹೇಳಿಕೆಗಳು ಕೂಡ ತುಂಬಾ ಇಂಪಾರ್ಟೆಂಟು ಆದರೆ ಯೋಗೇಶ್ವರ್ ಅವರಿಗೆ ನಾನು ಏನು ಧೈರ್ಯ ತುಂಬಕ್ಕೆ ಹೇಳ್ತೀನಂದರೆ ಇವರ ಸ್ಟೇಟ್ಮೆಂಟ್ ಇಂದ ಚುನಾವಣೆ ರಿಸಲ್ಟ್ ಏನು ಬದಲಾಗೋದಿಲ್ಲ ಇವರ ಸ್ಟೇಟ್ಮೆಂಟ್ ಇಂದ ಮೂರು ಚುನಾವಣೆಗಳ ಅವರ ಭವಿಷ್ಯ ಕೂಡ ಏನು ಬದಲಾವಿಲ್ಲ ಯೋಗೇಶ್ವರ ಅವರು ಮಾಡಿರುವಂಥ ಕೆಲಸಗಳು ಕಾಂಗ್ರೆಸ್ನ ವೋಟುಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಮತ್ತು ಐದು ಜನಗಳಿಗೆ ಕೊಡ್ತಾ ಇರೋ ಐದು ಗ್ಯಾರಂಟಿಗಳು ಯೋಗೇಶ್ವರ ಅವ್ರನ್ನ ಗೆದ್ದೇ ಗೆಲ್ಸುತ್ತೆ ಅಂತ